ಕರ್ನಾಟಕ ರಕ್ಷಣಾ ವೇದಿಕೆ ರಾಯಬಾಗ್ ತಾಲೂಕು ಮಟ್ಟದ ಕಾರ್ಯಕರ್ತರ ಪೂರ್ವಭಾವಿ ಸಭೆ. ಈ ಸಭೆಯ ನಿರೂಪಣೆಯನ್ನು ದಿಗ್ಯಾವಾಡಿಯ ಜೆಡಿ ಕವಿ ಜ್ಯೋತಿ ರೂಪಾಳೆ ಸರ್ ಮಾಡಿದರು. ಈ ಸಭೆಯ ಅಧ್ಯಕ್ಷತೆಯನ್ನು ಕರ್ವೆ ಜಿಲ್ಲಾಧ್ಯಕ್ಷ ದೀಪಕ್ ಗುಡುಗನಟ್ಟಿ ಅವರು ವಹಿಸಿದ್ದರು. ಅವರ ಅಧ್ಯಕ್ಷತೆಯಲ್ಲಿ ರಾಯಬಾಗ್ ತಾಲೂಕು ಮಟ್ಟದ ಸಭೆ ಯಶಸ್ವಿಯಾಯಿತು. ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾಧ್ಯಕ್ಷ ದೀಪಕ್ ಗುಡುಗನಟ್ಟಿ ಅವರು, ರಾಯಬಾಗ್ ತಾಲೂಕಿನಲ್ಲಿರುವ ಕರ್ವೆ ಗ್ರಾಮ ಘಟ್ಟಗಳನ್ನು ಪುನಶ್ಚೇತನಗೊಳಿಸಿ ತಾಲೂಕಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಗಟ್ಟಿಗೊಳಿಸಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಸಕ್ರಿಯವಾಗಿ ಇರುವವರಿಗೆ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟು ಅವರಿಂದ ಇನ್ನಷ್ಟು ಸಂಘಟನೆ ಬಲಗೊಳಿಸುವಂತೆ ನೋಡಿಕೊಳ್ಳಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಯಾರು ಸಕ್ರಿಯವಾಗಿ ಇರುವುದಿಲ್ಲ ಅವರನ್ನು ಮುಲಾಜಿಲ್ಲದೆ ಸಂಘಟನೆಯಿಂದ ತೆಗೆದುಹಾಕಿ ಬೇರೆಯವರಿಗೆ ಸಂಘಟನೆಯ ಜವಾಬ್ದಾರಿ ನೀಡಬೇಕು. ಕರವೇಯನ್ನು ಬೇರು ಮಟ್ಟದಲ್ಲಿ ಸಂಘಟಿಸಲು ಪ್ರತಿಯೊಂದು ಗ್ರಾಮದಲ್ಲಿ ಕನಿಷ್ಠ 50 ಕರವೇ ಕಾರ್ಯಕರ್ತರನ್ನು ಸಂಘಟಿಸಬೇಕು. ಅಕ್ಟೋಬರ್ 12ರಂದು ಬೆಳಗಾವಿಯಲ್ಲಿ ರಾಜ್ಯಾಧ್ಯಕ್ಷರಾದ ಟಿ.ಎ. ನಾರಾಯಣಗೌಡ ಅವರ ನೇತೃತ್ವದಲ್ಲಿ ಜರುಗುವ ಕನ್ನಡದ ದೀಕ್ಷಾ ಕಾರ್ಯಕ್ರಮದಲ್ಲಿ ತಾಲೂಕಿನಿಂದ 100 ಸ್ವಯಂ ಸೇವಕರನ್ನು ಸಂಘಟಿಸಬೇಕು. ಈ ಮೇಲಿನ ವಿಷಯಗಳನ್ನು ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಕರವೇ ಜಿಲ್ಲಾಧ್ಯಕ್ಷ ದೀಪಕ್ ಗುಡುಗನಟ್ಟಿ ಅವರ ಸಮ್ಮುಖದಲ್ಲಿ ಚರ್ಚಿಸಿ ಸರ್ವಾನುಮತದಿಂದ ಅನುಮೋದಿಸಲಾಯಿತು.
ನೋಡ ಬೆಳಗುತ್ತಿದೆ ನೋಡ, ಜ್ಞಾನ ಜ್ಯೋತಿ ಶಿವ ಮಧ್ಯಾಹ್ನದ ಹೊತ್ತಿನಲ್ಲಿ ಬೆಳಗುತ್ತಿದೆ ನೋಡ. ಶ್ರೀಯುತ ದೀಪಕ್ ಅಣ್ಣ.
ತಾಲೂಕಾ ಮಟ್ಟದೊಳಗೆ ಹೋಗಿ ಪೂರ್ವಭಾವಿ ಸಭೆಗಳನ್ನು ಮಾಡೋದ್ರ ಮುಖಾಂತರ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಶಕ್ತಿ ಪ್ರದರ್ಶನ, ಇಡೀ ಜಿಲ್ಲೆಯೊಳಗಡೆ ಒಂದು ಕನ್ನಡದ ಕರವೇ ಕಾರ್ಯಕರ್ತರಿಗೆ ಒಂದು ಕನ್ನಡದ ದೀಕ್ಷೆ ಕೊಡೋದ್ರ ಮುಖಾಂತರ ನಮ್ಮ ಸಂಘಟನೆಯೊಳಗೆ ಸ್ವಯಂ ಸೇವಕರನ್ನ ತಯಾರಿ ಮಾಡಿಕೊಂಡು ಬೀದರಿಂದ ಚಾಮರಾಜನಗರದ ಯಾವುದೇ ಮೂಲೆಯಲ್ಲೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆಯ ಸಭೆ ಸಮಾರಂಭ ಕಾರ್ಯಕ್ರಮಗಳಿಗೆ ಕನ್ನಡಿಗನಿಗೆ ತೊಂದರೆ ಆದರೆ ಆ ಸ್ವಯಂ ಸೇವಕರು ಅಲ್ಲಿ ಹಾಜರಿರ್ತಾರೆ ಅನ್ನುವಂಥ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಸನ್ಮಾನ್ಯ ಶ್ರೀಯುತ ಟಿ.ಎ. ನಾರಾಯಣಗೌಡರ ಅಧ್ಯಕ್ಷತೆಯೊಳಗಡೆ ಆ ಕನ್ನಡದ ದೀಕ್ಷೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದೇ ಅಕ್ಟೋಬರ್ 12ನೇ ತಾರೀಕು ಬೆಳಗಾವಿಯ ಗಾಂಧಿ ಭವನದೊಳಗಡೆ ಆ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾದಂಥ, ಬೆಳಗಾವಿ ಜಿಲ್ಲೆಯ ಮಠಾಧೀಶರನ್ನ ಒಳಗೊಂಡಂಥ ಕಾರ್ಯಕ್ರಮ ಆಗ್ತಾ ಇದೆ. ಒಂದು ವ್ಯವಸ್ಥಿತವಾದಂಥ ಕಾರ್ಯಕ್ರಮ ನಡೀತಾ ಇದೆ.
ಎಷ್ಟು ಜನಸಂಖ್ಯೆ ಕೊಡುವ ಕಾರ್ಯಕರ್ತರು?
ನಾವು ಇಡೀ ಜಿಲ್ಲೆಯ 15 ತಾಲೂಕಾ ಕಾರ್ಯಕರ್ತರನ್ನು ಕೂಡ ಎಲ್ಲರಿಗೂ ಬರಕ್ಕೆ ಹೇಳ್ತಾ ಇದ್ದೀವಿ. ಆದಷ್ಟು ಹೆಚ್ಚಿನ ಸಂಖ್ಯೆಯೊಳಗಡೆ ಅಲ್ಲಿ ಸೇರಿಸಿ ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಏನು ಒಂದು ಶಕ್ತಿ ಇದೆ ಅದನ್ನು ತೋರಿಸ್ಬೇಕಂತ ಹೇಳಿ. ನಾವು ಯಾಕಂದ್ರೆ ಕಾರ್ಯಕರ್ತರ ಅಲ್ಲಿ ಇಲ್ಲಿ ಈಗ ಎಲ್ಲ ಕಡೆ ನಾವು ಪ್ರವಾಸ ಮಾಡ್ತಾ ಇರೋದ್ರಿಂದ ಇನ್ನು ನಮ್ಮ ತಾಲೂಕಾ ಅಧ್ಯಕ್ಷರ ಕಡೆಯಿಂದ ಪಟ್ಟಿ ತಗೊಂಡು ಆ ಒಂದು ಎಷ್ಟು ಸಂಖ್ಯೆ ಸೇರ್ತಾರಂದ್ರೆ ಮುಂದಿನ ದಿನಮಾನಗಳಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಅದನ್ನು ಹೇಳ್ತೀವಿ.
ನಿಪ್ಪಾಣಿಯಲ್ಲಿ ಹಾಗೂ ಮತ್ತು ಬೆಳಗಾವಿ ಹೆದ್ದಾರಿ ಅಲ್ರಿ, ನಾಮಕ ಫಲ ಸ್ವಲ್ಪ ಇನ್ನೂ ಕವರ್ ಆಗಿಲ್ಲ, ಹಿಂದಿ ಮತ್ತು ಮರಾಠಿದಲ್ಲಿ ಇದಾವ್ರಿ ಏನಾರ, ಅದ್ರ ಬಗ್ಗೆ ಏನು ಕ್ರಮ ತಗೋತೀರಿ?
ಭಾಳಷ್ಟು ಕಡೆಯಲ್ಲೂ ಕೂಡ ಆ ಫಲಕಗಳು ಕೂಡ ಹಂಗೆ ಇದಾವೆ. ಆದರೆ ಬೆಳಗಾವಿ ನಗರ, ಬೆಳಗಾವಿ ಜಿಲ್ಲೆಯಾದ್ಯಂತ ತಾಲೂಕಾ ಮಟ್ಟಗಳಲ್ಲೂ ಸಾಕಷ್ಟು ಬದಲಾವಣೆ ಆಗಿದೆ. ಇನ್ನೆಲ್ಲೆಲ್ಲಿ ಬದಲಾವಣೆ ಆಗಿಲ್ಲ, ನಾವು ಕೂಡ ಮೊನ್ನೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಟೋಲ್ ನಾಕಾಗಳಾಗಿರ್ಬೋದು, ಬೇರೆ ಬೇರೆ ಜಾಹೀರಾತು ಫಲಕಗಳನ್ನು ನೋಡಿದ್ದೀವಿ, ಅದ್ರ ಬಗ್ಗೆ ಗಮನ ಹರಿಸಿದ್ದೀವಿ. ಅದನ್ನು ತಕ್ಷಣವೇ ನಮ್ಮ ಅಲ್ಲಿಯ ಸಂಘಟನೆಯ ಮುಖಂಡರುಗಳಿಗೆ ತಿಳಿಸಿ ಬದಲಾವಣೆ ಮಾಡುವಂಥ, ಅಲ್ಲಿಯ ತಾಲೂಕು ಆಡಳಿತ ಅಥವಾ ಅಲ್ಲಿಯ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿ ಅದನ್ನ ಬದಲಾವಣೆ ಮಾಡುವಂಥ ವ್ಯವಸ್ಥೆನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತದೆ.
ಈ ಸಲ ನವೆಂಬರ್ 1 ರಾಜ್ಯೋತ್ಸವ ವಿಜೃಂಭಣೆನ?
ಹೌದು, ಪ್ರತಿ ವರ್ಷನೂ ಕೂಡ ಎಲ್ಲ ರಾಜ್ಯದೊಳಗಡೆ, ವಿಶೇಷವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಯಾವಾಗ ಎಲ್ಲ ಕಡೆ ಪ್ರಾರಂಭ ಆಯಿತೋ ರಾಜ್ಯೋತ್ಸವ ಭಾಳ ಅರ್ಥಪೂರ್ಣವಾದಂಥ, ಅದಕ್ಕೂ ರಾಜ್ಯೋತ್ಸವಕ್ಕೊಂದು ಒಂದು ಬೇರೆ ರೀತಿಯಂಥ ಕಳೆ ಬರ್ತಾ ಇದೆ. ಹಾಗಾಗಿ ತಾಯಿ ಭುವನೇಶ್ವರಿಯ ಆ ಒಂದು ಉತ್ಸವವನ್ನು ಭಾಳ ದೊಡ್ಡ ಮಟ್ಟಕ್ಕೆ ಮಾಡಬೇಕು ಅಂಥೇಳಿ ನಾವೆಲ್ಲ ತೀರ್ಮಾನವನ್ನು ತಗೊಂಡಿದ್ದೀವಿ.
ಸರಿ, thank you.